ಬರ್ದುದು ತೆಪ್ಸುವಂತ ಪ್ರಯತ್ನ ದೊಡ್ಡದು.
ಹೌದು ಹೌದು.
ಯಾವಾದ ವಿಷಯ ಈ ತಗ್ಗಿ ಬಿಸ್ನಾಳ ಪುಣ್ಯ ಕ್ಷೇತ್ರದಾಗ ನಿನಗ ಅನುಕೂಲ ಬರ್ತದ ಆ ವಿಷಯ ಹಿಡಿ.
ಹಾ.
ನನಗ ನಿನಗ ಕರಾರ ಆರು ಗಂಟೆ ತನದ.
ಹೌದು.
ನೀ ಯಾವಾಗ ಬಿಟ್ಟ ವಿಷಯ ಅದ ನೋಡು, ಆರು ಬ್ಯಾಡ ಐದು ಆಗರ ಒಳಗೆ ನಿನಕ್ಕೆ ಹೆಚ್ಚು ಮಾಡಿ ನಾ ಮಂಗಳಾರತಿ ಮಾಡ್ಲಿಕ್ಕೆ ನನಗೆ ಅಳಗಿ ಪಿಂಟು ಮಾಸ್ತರ್ತಿ ಕರಿಬೇಡ, ಚಾಲೆಂಜ್ ಕೊಟ್ಟು ಹಾಡಿಕೆ ಆಗಲಿ ಈ ಊರಾಗ.
ಹಾ. ಹೌದು ಹೌದು.
ಇವತ್ತ ವಿಷಯರೇ ಚಾಲೆಂಜ ಇಟ್ಟಾದಿಲ್ಲಿ.
ಹೌದು.
ಹಂಕಾರದಿಂದ ಮಾತಾಡಿದ ತಿಳಿ ಇದು ತಿಳ್ಕೊಬೇಡ ಮಾಸ್ತರ.
ಹಾ.
ಇದು ಹಂಕಾರ ಅಲ್ಲ, ಇದಕ್ಕೇನತ್ತಾರ ಆತ್ಮವಿಶ್ವಾಸ ತಿಳಿ ಕರೀತಾರೆ ಇದಕ್ಕೆ.
ಹೌದು. ಹೌದು ಹೌದು.
ಹಂಕಾರ ಅನ್ನಂಗಿಲ್ಲ, ಆತ್ಮವಿಶ್ವಾಸ. ಎಂಟರದಾಗ ಪ್ರಶ್ನೆ ನಡಿಬೇಕು ಒಂದು ಹಾಲಮತದಲ್ಲಿ, ಹೌದಲ್ರಿ?
ಹೌದು ಹೌದು. ಹೌದು.
ಒಟ್ಟು ಸಿದ್ಧಟಿಗೆ ಒಂದು ನಡಿಬೇಕು, ಒಂದು ಹದಿನೆಂಟರದಾಗ ನಡಿಬೇಕು.
ಹೌದು.
ಸಂದು ಸಂಧಿ ಉತ್ತರ ಖುಲ್ಲ ಆಗಬೇಕು.
ಹೌದು.
ಇದರ ಜೊತೆಗೂಡಿ ಒಂದು ವಿಷಯ ಇಡಬೇಕಂತೇಳಿ ನಮ್ಮದು ಒಂದು ಆಶಯ ಅದ.
ಹಾ.
ದೈವದವರು ವಿಷಯ ಇಟ್ಟು ಮಾತಾಡ್ರಪ್ಪ ಅಂತೇಳಿ ನೀವೆಲ್ಲರೂ ಚಪ್ಪಾಳೆ ಬಡದ್ರಿ ಅಂದ್ರೆ ಒಂದು ವಿಷಯ ಆಗತ್ತದ, ಇಲ್ಲಾಂದ್ರೆ ಇಲ್ಲ, ವಿಷಯ ವಿಷಯನೇ ಉಳಿತದ. ಹ್ಯಾಂಗ ಮಾಡುದ್ರಿ? ವಿಷಯ ಇಡೋನಿಲ್ರಿ? ಇರ್ಲಿ ಇರ್ಲಿ, ಸಮಾಧಾನ ಆಗ್ರಿ. ನಿಮ್ಮಲ್ಲಿ ಊರು ತನ ಬಂದಿದೆ ಅಂದ್ರೆ ನಿಮಗೆ ಏನು ಬೇಕು ಅದನ್ನ ನೀಡಿನೇ ಹೋಗ್ಬೇಕಾಗ್ಯದ.
ಹೌದು.
ಶ್ರೀಮನ್ ಸರ್ಪಭೂಷಣ ಮಹಾಶಿವಯೋಗಿಗಳು ಹೇಳ್ತಾರ,
ಏನತ್ರಿಪ್ಪ?
ಸ್ಥಿರಮುಕ್ತಿ ಪಡೆಯದ ಈ ನರಜನ್ಮ ಏಕೆ, ಪರಮನ ನೆಲೆಗಾಣದ ಅತಿ ಜಾಣ್ಮೇಕೆ, ಸಲೆ ಸತ್ತಿಲ್ಲದ ಸೃಜನತ್ವ ಏಕೆ, ಮೊಳೆವ ಕಾಮನ ಕೊಲ್ಲದ ಅತಿ ಯತಿನತ್ವ ಏಕೆ, ಅಳಿಯಾಶೆಗೆಡದ ಸನ್ಯಾಸಿ ಏಕೆ, ಒಳಗೆ ಸಂಶಯಗೊಂಬ ಅದ್ವೈತ ಏಕೆ.
ಹೌದು. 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 ಹಾ. ಹೌದು ಹೌದು.
ನೋಡ್ರಿ ಎಂತ ಮಾತು ಮಾತಾಡ್ತಾರ.
ಹೌದು.
ಸ್ಥಿರಮುಕ್ತಿ ಪಡೆಯದ ಈ ನರ ಜನ್ಮ ಏಕೆ?
ಹಾ.
ಬಂಧುಗಳೇ, ಈ ವೇದಿಕೆ ಮ್ಯಾಗ ಅಥವಾ ಈ ಊರಾಗ ಹಲವಾರು ಕಲಾವಿದರು ಬಂದ ಬಂದ ಹೋಗ್ಯಾರ.
ಹೌದ್ರಿಪ್ಪ.
ಈ ಇದು ಇದು ಬಹಳ ಇದು ಇದು ಅದು ನೋಡ್ರಿ, ಇದು ಬಹಳ ಬೆರಿಕೆದ ಶಾಸ್ತ್ರ.
ಹೌದು.
ಇದು ಹೊಳೆಯಂಗಿಲ್ಲ.
ಹೌದು.
ಇದು ಶಾಸ್ತ್ರ ಅಂದ್ರ ಉಕ್ಕಿನ ಕಳ್ಳಿದ್ದಂಗ. ನಿಮಗೆ ನಿಮಗೆ ತಿಳಿಯಂಗ ಮಾತಾಡ್ಬೇಕಂದ್ರ ತಿಲ್ಲಕ್ ಬಾಯಾಗ ಹಲ್ಲು ಯಾವಾಗ ಬೇಕು?
ಹೌದು ಹೌದು. ವಜ್ರದ ಹಲ್ಲು ಬೇಕ್ರಿಪ್ಪ.
ಇಂಥವ್ ನಡೆಯಂಗಿಲ್ಲ ಹಲ್ಲವು, ವಜ್ರದ ಹಲ್ಲು ಬೇಕು.
ಹಾ. ಹೌದು ಹೌದು.
ಉಕ್ಕಿನ ಕಳ್ಳಿ ತಿಲ್ಲಕ್ಕ ವಜ್ರದ ಹಲ್ಲು ಬೇಕು.
ಹೌದ್ರಿಪ್ಪ.
ಶಾಸ್ತ್ರ ತಿಳ್ಕೊಬೇಕಂದ್ರ ಯಾವ ಗುರುವಿನಲ್ಲಿ ದುಡ್ದಾನ ಅವನಿಗೆ ಈ ಮಾತು ತಿಳಿತದ, ಎಲ್ಲರಿಗೆ ತಿಳಿಯಂಗಿಲ್ಲ.
ಹೌದು.
ಇದು ಬಹಳ ಬೆರಿಕೆ ಅದ.
ಹೌದ್ರಿಪ್ಪ.
ಶ್ರೇಷ್ಠವಾದಂತ ಅಪರೂಪದ ಮಾನವ ಜನ್ಮ ನಿನಗೆ ದೊರಕ್ಯಾದ, ಹೌದಿಲ್ಲ?
ಹೌದು. ಹೌದ್ರಿಪ್ಪ.
ಮತ್ತ ಇಂಥ ಶ್ರೇಷ್ಠ ಮನುಷ್ಯ ಜನ್ಮಕ್ಕೆ ನೀವು ಹುಟ್ಟಿ ಬಂದ ಬಳಿಕ ಮುಕ್ತಿಯ ಮಾರ್ಗನೇ ನಿನಗ ಗೊತ್ತಾಗಲಿಕ್ಕೆ ಈ ಜನ್ಮ ನಿನಗೆ ಎದಕ್ಕೆ ಬೇಕೋ ಹುಚ್ಚ?
ಹೌದು.
ಆ ಹಿಂದ ನಾಯಿ ಆಗಿದಿ, ನರಿ ಆಗಿದಿ, ಆನೆ ಆಗಿದಿ, ಕತ್ತಿ ಆಗಿದಿ, ಎತ್ತಾಗಿದಿ.
ಹೌದು.
ಮತ್ತ ಆ ಜನ್ಮನೇ ನಿನಗ್ ಚಲೋ, ಮತ್ತ ಈ ಜನ್ಮ ಎದಕ್ಕೆ ಬೇಕ ನಿನಗ?
ಹೌದು.
ನೋಡ್ರಿ, ದುರಿತದೋಳು ಅತಿ ದುರಿತ ಆಹುದು.
ಹೌದು.
ಕೆಟ್ಟದೊಳಗೆ ಅತಿ ಕೆಟ್ಟದ ಯಾವದರಿ?
ಯಾವದ್ರಿಪ್ಪ?
ಶ್ರೀಮನ್ ನಿಜಗುಣ ಮಹಾಶಿವಯೋಗಿಗಳು ಹೇಳ್ತಾರ, ದುರಿತದೋಳು ಅತಿ ದುರಿತ ಆಹುದು ಅಂತೇಳಿ ಪ್ರಶ್ನೆ ಯಾರಿಗೆ ಮಾಡ್ಯಾರ?
ಏನತ್ತ? ಯಾರಿಗ್ರಿಪ್ಪ?
ನಮಗೆ ಮಾಡ್ಯಾರ ಬಂಧುಗಳೇ.
ಹೌದು.
ಆ ಇದು ಅವ್ರು ಹೇಳಿ ಹೋಗ್ಯಾರ ಅಂತೇಳಿ ಅಲ್ಲದು, ಅವ್ರು ನಮಗ್ ಕೇಳ್ತಾರ.
ಹೌದು.
ಕೆಟ್ಟದೊಳಗೆ ಅತಿ ಕೆಟ್ಟದು ಯಾವುದು?
ಯಾವದ್ರಿಪ್ಪ?
ನಿಂದೆ. ನಿಂದೆ ಕೆಟ್ಟದೊಳಗೆ ಅತಿ ಕೆಟ್ಟದದ, ಪರನಿಂದೆ ಮಾಡಬೇಡಪ್ಪ. ನಿಂದಕಾಚೆ ಘರ ಅಸವೇ ಶೇಜಾರಿ ಅಂತೇಳಿ ಮಹಾತ್ಮರು ಹೇಳಿ ಸಂತರು ಹೇಳಿ ಹೋಗ್ಯಾರ.
ಹೌದು.
ತುಕಾರ ಮಹಾರಾಜರು ಹೇಳ್ಯಾರ.
ಹೌದು.
ಗಾತಾದಾಗ ಯಾರಂದ್ರು?
ಏನ್ರಿಪ್ಪ?
ನಿಂದಕಾಚೆ ಘರ್ ಅಸವೇ ಶೇಜಾರಿ.
ಹೌದು ಹೌದು.
ಹೌದಲ್ಲ?
ಹೌದು.
ಮತ್ತ ಶ್ರೀಮನ್ ಪುರಂದಾಸರು ಏನ್ ಹೇಳತ್ತಾರ?
ಏನತ್ರಿಪ್ಪ?
ನಿಂದಿಸಿದ ನಿಂದಿಸಿದರೆ ಇರು, ಹಂದಿ ಇದ್ದರೆ ಹೇಗೆ ಕೇರಿಯೋ ಅದರಂತೆ ತಿಳ್ತಾರ.
ಹಾ. ಹೌದು. ಹೌದು.
ನಿಂದಕರು ಇರಬೇಕು ಇರಬೇಕು, ಹಂದಿ ಇದ್ದರೆ ಕೇರಿ ಹೆಂಗ ಸ್ವಚ್ಛವೋ ಅದರಂತೆ.
ಹೌದು.
ನೋಡ್ರಿ, ಊರು ಹೊರಗ ಎಟ್ಟ ಹೊಲಸಿರ್ತದ, ಹಂದಿ ಇತ್ತಂದ್ರೆ ಸ್ವಚ್ಛ ಆಗತ್ತದ.
ಹೌದು.
ಅದರಂತೆ ನಿಂದೆ ಮಾಡೋರು ಇದ್ರಂದ್ರ ನಾವು ಸ್ವಚ್ಛ ಆಗತ್ತೆ ಅಂತ ನಮ್ಮ ಪಾಪ ಅವರು ತೊಳ್ಕೊತಾರತ್ತ ಅಂದಂದು.
ಹೌದು ಹೌದು.
ಅವ್ರು ತಗೋತಾರತ್ತ ಬಂಧುಗಳೇ.
ಹೌದು.
ಅದಕ್ಕೆ ದುರಿತದೋಳು ಅತಿ ದುರಿತ ಪರನಿಂದೆ ಅದ.
ಹೌದು.
ಹ್ಯಾಂಗ ಹೇಳೋದು? ಒಂದು ದೃಷ್ಟಾಂತ ಕೊಟ್ಟು ವಿಷಯಕ್ಕೆ ಬರ್ತ ಲಕ್ಷ ಇಡ್ರಿ.
ಹೇಳ್ರಪ್ಪ.
ತೆಗ್ಗಿ ಬಿಸ್ನಾಳ ಗ್ರಾಮದಾಗ ಅಮಸಿದ್ದ ಮುತ್ಯನ ಗುಡಿ ಅದ.
ಹಾ. ಅದಾರಪ್ಪ.
ಗುಡಿ ಮಗ್ಗಲದಾಗ ಒಬ್ಬಕ್ಕಿ ವೇಷಿ ಹೆಣ್ಮಗಳದು ರಾಜವಾಡಿ ಕಟ್ಟದಂಗ ಅಂತ ದೊಡ್ಡ ಮನಿ ಇತ್ರಿ.
ಹೌದು.
ಒಂದು ರಾಜಂದಿರ್ಲಿಕ್ಕಿಲ್ಲ ಅಂತ ಮನಿ ಏಸಿ ಹೆಣ್ಮಗಳದು.
ಹೌದು.
ಅಕ್ಕಿ ವ್ಯವಸಾಯನೇ ವೇಷಿ, ದಿನಾ ಪ್ರತಿ ಹತ್ತು ಇಪ್ಪತ್ತು ಮಂದಿ ಅಕ್ಕಿನ ಬಲಿ ಬಂದ್ ಬಂದ್ ಹೋಗಿ ಸಂಘ ಮಾಡ್ತಿದ್ರು.
ಹೌದು.
ಅಕ್ಕಿನ ಮನಿ ಇದ್ರ ಒಬ್ಬ ಮಹಾತ್ಮ ಸಂಚಾರ ಮಾಡ್ಕೋತ ಮಾಡ್ಕೋತ ಮಾಡ್ಕೋತು ಈ ಬಿಸ್ನಾಳ ಗ್ರಾಮದಾಗೆ ಮೆಟ್ಟು ಒಗಿಬೇಕಂತೇಳಿ ಒಂದು ಸಣ್ಣ ಗುಡಿಸಲು ಹೊಡೆದು ಅಕ್ಕಿನ ಮನಿ ಇದ್ರೆ ಅವ ಗುಂಪ ಹೊಡ್ಕೊಂಡ.
ಹಾ. ಹೌದು.
ಭಕ್ತರು ಎಲ್ಲರೂ ಮಹಾರಾಜರ ದರ್ಶನಕ್ಕೆ ಹೋಗವ್ರಿ.
ಹೌದ್ರಿಪ್ಪ.
ಯಾರ ಗಾಳಿ ಆಗ್ಯದತ್ತೆ ಕೇಳಕ್ ಹೋಗವ್ರು, ಯಾರ ಕಾಡಟ ಬಂದ ಬೈಲು ಮಾಡಿಸೋಳಕ ಹಿಂಗೆಲ್ಲ ಹೋಗೋರು ಮಹಾತ್ಮರವಲ್ಲಿ.
ಹೌದು.
ಖರೆ ಆ ಸಾಧು ಇವರೆಲ್ಲ ಭಕ್ತರು ಹೋದ ಬಳಕ ಸುಮ್ಮ ಕುಂಡ್ರವ ಅಲ್ಲ. ನೋಡ್ರಿ, ಆಕಿನ ಮನ್ಯಾಗ ಮತ್ತೊಬ್ಬ ಹೋದ ನೋಡ್ರಿ.
ಹಾ.
ನೋಡ್ರಿ, ಆಕಿ ಎಷ್ಟು ಸುಮಾರು ಅದಾಳ, ಎಂತ ಕೆಲಸ ಮಾಡ್ತಾಳ ನೋಡ್ರಿ, ರೊಕ್ಕಿಗೆ ತನ್ನ ದೇಹನೇ ಮಾರ್ಕೋತಾಳ ನೋಡ್, ಹಿಂಗ ನಿಂದ ಮಾಡ್ತಿದ್ರು.
ಹೌದು. ಹೌದು ಹೌದು. ಹೌದು.
ಯಾರು? ಸಾಧುರು.
ಹೌದು.
ಖರೆ ಅಕ್ಕಿನ ಅವನ ಇದ್ರ ಏನ ಗುಡಿಸೋ ಅಕ್ಕಿನ ರಾಜವಾಡಿ ಇತ್ತ ಆ ಹೆಣ್ಮಗಳು ಏನತ್ತಿಳು ಮನಸ್ಸದಾಗ, ಮಹಾತ್ಮರು ಎಂತ ಪುಣ್ಯ ಮಾಡಿರ್ಬೇಕು, ಅವ್ರು ಪರಮಾತ್ಮನ ಜೊತೆ ಮಾತಾಡುವಂತ ಮಹಾತ್ಮರ ನನ್ನ ಎದುರದಾರಲ್ಲ, ಅವ್ರಂಗ ನಾವು ಎಂದ ಆಗುತ್ತೇವೇನೋ ಅಂತೇಳಿ ಅವ್ರದ್ದು ಸ್ತುತಿ ಮಾಡ್ತಿಳು.
ಏನಂತ ಹೇಳ್ರಿಪ್ಪ? ಹೌದು. ಹೌದು. ಹೌದು ಹೌದು.
ಯಾರು? ವೇಷಿ ಹೆಣ್ಮಗಳು. ಖರೆ ಈ ಮಹಾತ್ಮರು ಏನ್ ಮಾಡ್ತಿರು? ಅವಳು ನಿಂದೆ ಮಾಡ್ತಿದ್ರು.
ಹೌದು.
ಕೆಲವು ವರ್ಷ ಹೋಯ್ತ್ರಿ.
ಹಾ.
ಕೆಲವು ವರ್ಷ ಹೋದ ಬಳಕ ಇಬ್ರು ಮರಣ ಹಸು ನೀಗಿದ್ರು.
ಹೌದು.
ಇಬ್ರು ಪ್ರಾಣ ಹೋಯ್ತ್ರಿ ಇಬ್ಬರದು.
ಹೌದ್ರಿಪ್ಪ.
ಮುಂದ ಇವನಿಗೆ ಒಯ್ಲಿಕ್ಕ ಯಮದೂತರು ಬಂದ್ರು, ಮಹಾತ್ಮರಿಗೆ ಒಯ್ಲಿಕ್ಕ.
ಹೌದು.
ಅಕ್ಕಿಗೆ ಒಯ್ಲಿಕ್ಕ ಶಿವದೂತರು ಬಂದ್ರು.
ಹೌದು ಹೌದು.
ಇವ ನರಕಕ್ಕ, ಅಕ್ಕಿ ಸ್ವರ್ಗಕ್ಕ.
ಇದು ಹೆಂಗ್ರಿಪ್ಪ?
ಕೇಳ್ತನವ, ಯಾಕ್ರಿ ಅಪ್ಪ ಇರುತ್ತನ ನಾ ಸದ್ಗುರುನಾಥನ ಧ್ಯಾನ ಮಾಡಿದ, ನಾಮಸ್ಮರಣೆ ಮಾಡಿದ, ಪರಮಾತ್ಮನ ಧ್ಯಾನ ಮಾಡಿದ, ನನಗ್ಯಾಕ ನರಕ ಅಂತೇಳಿ ಕೇಳ್ದ.
ಹಾ ಹಾ ಹೌದು. ಹೌದು.
ಅ ಮಹಾತ್ಮರೇ,
ಹಾ.
ಅವಳದು ಹಗಲೇಳು ನೀ ಏನ ನಿಂದೆ ಮಾಡಿದಿ ನೋಡು, ಅಕ್ಕಿನ ಕೆಟ್ಟ ಕರ್ಮ ನಿನಗ ಬಂದಾದ.
ಹೌದು.
ಏನು ನೀ ನಿಂದೆ ಮಾಡೋದಕ್ಕಾಗಿ ಅವಳು ಮಾಡೋದ ಕರ್ಮ, ಕೆಟ್ಟ ಕರ್ಮದ ಪಾಪ ನಿನಗ ಬಂದಾದ.
ಹೌದು ಹೌದು. ಹೌದು.
ನಿಂದು ಸ್ತುತಿ ಮಾಡೋದಕ್ಕಾಗಿ ನೀ ಮಾಡೋದು ಪುಣ್ಯದ ಗಂಟ ಅವಳಿಗೆ ಹೋಗ್ಯಾದ, ಆಕಿಗೆ ಸ್ವರ್ಗ ಸಿಕ್ಕಾದ, ನಿನಗ ನರಕ ಸಿಕ್ಕಾದ.
ಹೌದು ಹೌದು.
ಹೇಳುದು ತಾತ್ಪರ್ಯ ಇಟ್ಟೆ ಬಂಧುಗಳೇ.
ಹೌದು.
ಶ್ರೇಷ್ಠದೋಳು ಮನುಷ್ಯ ಜನ್ಮಕ್ಕೆ ನಾವು ಹುಟ್ಟಿ ಬಂದಿದ್ದೇವು ಅಂದ್ರ ಈ ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಿಕ ನಾವು ಯಾರ್ದು ನಿಂದ ಮಾಡಬಾರ್ದು ಅಂತೇಳಿ ಮಹಾತ್ಮರು ಶ್ರೀಮ ನಿಜಗುಣಿ ಶಿವಯೋಗಿಗಳು ನಮಗ ನಿಮಗೆಲ್ಲರಿಗೆ ಹೇಳಿ ಹೋಗ್ಯಾರ.
ಹೌದು.
ಇದಕ್ಕೆ ಒಂದು ವಿಷಯ, ಕಮಿಟಿಯವರ ಆಜ್ಞೆ ಆಗ್ಯಾದ, ಮಳಿನೂ ನಿತ್ತಾದ, ಜನನು ಕುತ್ತಾದ.
ಏನ್ರಪ್ಪ? ಹಾ. ಹೌದು.
ನೋಡ್ರಿ ವಿಷಯ ಹ್ಯಾಂಗ ನಡೀತದ ಈಗ.
ಹಾ.
ಮಳಿ ನಿತ್ತಾದ, ಜನ ಕುತ್ತಾದ.
ಜನ ಕುತ್ತಾದ, ಹೌದು.
ಎಷ್ಟು ಮಂದಿ ಇದ್ರಿ ನೋಡು, ರತ್ನದ ಹಳ್ಳಗಳೇ ಅದಾವ ಇಲ್ಲಿ.
ಹಾ. ಹೌದ್ರಪ್ಪ.
ಇಲ್ಲಿ ವ್ಯಾಪಾರ ರತ್ನದೇ ಆಗಿರ್ಬೇಕು ಖರೆ, ಕೈಪಲ್ಯದಾಗಿರಬಾರದು.
ಹೌದು ಹೌದು.
ಪರಸು ಮಾಸ್ತರ
ಹಾ.
ಯೂಟ್ಯೂಬ್ದಾಗ ಕೇಳಿನೇ ಇವತ್ತು ನನಗ ನಿನಗಿಲ್ಲಿ ಅಡಿಕೆ ಕೊಟ್ಟಾರ.
ಹೌದು.
ಯೂಟ್ಯೂಬ್ದೊಳಗ ನೋಡಿನೇ ಇವತ್ತು ನನಗ ನಿನಗಿಲ್ಲಿ ಅಡಿಕೆ ಕೊಟ್ಟಾರ.
ಕೊಟ್ಟಾರಪ್ಪ ಕೊಟ್ಟಾರ.
ಇಲ್ಲಿ ಒಂದು ವಿಷಯನೂ ಇಡ್ತಾ ಕಮಿಟಿಯವರ ಆಜ್ಞೆ ಪ್ರಕಾರ ಅವ್ರ ಚಾಕೋರಿಗೂ ಹೋಗುದದ.
ಹಾ. ಹೌದು.
ಒಂದು ಪ್ರಯತ್ನ, ಇನ್ನೊಂದು ಪ್ರಾರಬ್ಧ.
ಹೌದು.
ಜಗತ್ತದಾಗ ಹಣಿಬಾರ ದೊಡ್ಡದೋ ಏನ ಹಣಿಬಾರ ಬರ್ದುದು ತೆಪ್ಸುವಂತ ಪ್ರಯತ್ನ ದೊಡ್ಡದು.
ಹಾ. ಹೌದು ಹೌದು.
ಯಾವಾಗ ವಿಷಯ ಈ ತಗ್ಗಿ ಬಿಸ್ನಾಳ ಪುಣ್ಯ ಕ್ಷೇತ್ರದಾಗ ನಿನಗ ಅನುಕೂಲ ಬರ್ತದ ಆ ವಿಷಯ ಹಿಡಿ.
ಹಾ.
ನನಗ ನಿನಗ ಕರಾರ ಆರು ಗಂಟೆ ತನದ.
ಹೌದು.
ನೀ ಯಾವಾಗ ಬಿಟ್ಟ ವಿಷಯ ಅದ ನೋಡು, ಆರು ಬ್ಯಾಡ ಐದು ಆಗರ ಒಳಗೆ ನಿನಕಿ ಹತ್ತು ಮಾಡಿ ನಾ ಮಂಗಳಾರತಿ ಮಾಡ್ಲಿಕ್ಕೆ ನನಗೆ ಅಳಗಿ ಪಿಂಟು ಮಾಸ್ತರ್ತಿ ಕರಿಬೇಡ, ಚಾಲೆಂಜ್ ಕೊಟ್ಟು ಹಾಡಿಕೆ ಆಗಲಿ ಈ ಊರಾಗ.
ಹಾ. ಹೌದು ಹೌದು.
ಇವತ್ತ ಒಳ್ಳೆ ಹುಡುಕಿನ ಗಡಿಗಳು ಕೂಡಿಸ್ಯಾರ.
ಕೂಡ್ಸ್ಯಾರಪ್ಪ.
ಮದುಗೊಂಡ ಮುತ್ಯವ್ರ ಜೊತೆ ಹ್ಯಾಂಗ ಸೊನ್ಯಾಳದ ಹನುಮಂತರಾಯ ಗೌಡ್ರಿಗೆ ಈ ಊರಾಗ ಅಡಿಕೆ ಕೊಟ್ಟು ಭಂಡಾರ ಕೊಟ್ಟು ಕರೆಸ್ತಿದ್ರು, ಅದರಂತೆ ಮದುಗೊಂಡ ಮುತ್ಯನ ಶಿಶುಮಗ ಅಳಿಗೆ ಪಿಂಟು, ಸೊನ್ಯಾಳದ ಹನುಮಂತರಾಯ ಗೌಡರ ಶಿಶುಮಗ ತೊರವಿ ಪರ್ಸು ಇಬ್ಬರ ಸಾರಿ ಉತ್ನಾಳದ ಪರ್ಸು ಮಾಸ್ತರ ಇಬ್ಬರಿಗೆ ಹುಡುಕಿನ ಇಲ್ಲಿ ಕರೆಸ್ಯಾರ.
ಉತ್ತನಾಳ. ಹೌದು ಹೌದು.
ಹೌದಿಲ್ಲ? ಇದರ ಒಳಗ ಹೊರಗಳ ನೋಡಕ್ಕೆ ಚಲೋ ಅದಾವ, ಖರೆ ಯಾವಾಗ ಹಿಂಗಟ್ಟಾಗ್ತದ ಯಾವಾಗ ಮುಂಗಟ್ಟಾಗ್ತದ.
ಹೌದು. ಹೌದು.
ಅರ್ಥ ಮಾತಿನ ಅರ್ಥ ತಿಳಿಬೇಕು ನಿಮಗ.
ಹೌದು.
ಯಾವಾಗ ಒತ್ತರ ಆಗ್ತದ ಯಾವಾಗ ಹಿಮ್ಮಂಡಿ ತುಳಿತದ, ಇದ್ರೊಳಗೆ ಗೊತ್ತಾಗ್ಬೇಕಾಗ್ಯದ.
ಹೌದು.
ಅದಕ್ಕೆ ವಿಷಯ ಯಾವಾಗ ಅನುಕೂಲ ಬರ್ತದ ಆ ವಿಷಯ ಹಿಡಿ.
ಹಾ.
ವಿಷಯ ರೇ ಚಾಲೆಂಜ ಇಟ್ಟಾದಿಲ್ಲಿ.
ಹೌದು.
ಹಂಕಾರದಿಂದ ಮಾತಾಡಿದ ತಿಳಿ ಇದು ತಿಳ್ಕೊಬೇಡ ಮಾಸ್ತರ.
ಹಾ.
ಇದು ಹಂಕಾರ ಅಲ್ಲ, ಇದಕ್ಕೇನತ್ತಾರ ಆತ್ಮವಿಶ್ವಾಸ ತಿಳಿ ಕರೀತಾರೆ ಇದಕ್ಕೆ.
ಹೌದು. ಹೌದು ಹೌದು.
ಹಂಕಾರ ಅನ್ನಂಗಿಲ್ಲ, ಆತ್ಮವಿಶ್ವಾಸ.
ಹೌದು.
ಪರೀಕ್ಷೆಗೆ ಕೂತಿದಂದ್ರ ಅಪ್ಪ ಕೇಳ್ತಾನ ಮಗನಿಗೆ, ಏನೋ ತಮ್ಮ ಈ ವರ್ಷ ಎಟ್ ಎಷ್ಟು ಪರ್ಸೆಂಟೇಜ್ ತಗೋತೀನಿ?
ಏನತ್ತ? ಹಾ. ಹಾ.
ಅವಾಗ ಮಗ ಹೇಳ್ತಾನ, ಯಪ್ಪ ಎಂಬತ್ತರ ಮುಂದೆ ತಗೋತ ಖರೆ, ಒಳಗೆ ತಗೋಂಗಿಲ್ಲ ತಿಳಿ.
ಹೌದು. ಹೌದು.
ರಿಸಲ್ಟ್ ಹತ್ತದ ಎಂಬತ್ತೈದು.
ಹೌದು.
ಅಪ್ಪಗ ಮಗ ಹೇಳ್ಯಾನ ಅಂದ್ರ ಅವ ಹಂಕಾರದಿಂದ ಹೇಳಿಲ್ಲ, ಅವನ ಆತ್ಮವಿಶ್ವಾಸದಿಂದ ಹೇಳ್ಯಾನ.
ಹೇಳ್ಯಾರಪ್ಪ.
ಅದರಂತೆ ಬಿಸ್ನಾಳ ಪುಣ್ಯಕ್ಷೇತ್ರ, ಬಿಸ್ನಾಳ ಪುಣ್ಯಕ್ಷೇತ್ರ ಪರ್ ಯಾರು?
ಹೌದು.
ಪರಸು ಮಾಸ್ತರ, ಉತ್ನಾಳ ಪರಸು ಮಾಸ್ತರ ಸಂಗಟ ಇಲ್ಲಿ ಫಳ್ಯಾಗ ಚಾಲೆಂಜ್ ಕೊಟ್ಟಿದಂದ್ರೆ ಇದು ಅಹಂಕಾರ ಅಲ್ಲ, ಇದು ಆತ್ಮವಿಶ್ವಾಸದ.
ಹಾ. ಹೌದು ಹೌದು.
ಹೌದಲ್ಲ?
ಹೌದು.
ಹದಿನೆಂಟರದಾಗ ಒಂದು ಪ್ರಶ್ನೆ ಮಾಡಂದ್ರು ಕಮಿಟಿಯವರು.
ಹೇಳ್ಯಾರಪ್ಪ.
ಒಂದು ಹಾಲು ಮತ್ತ ಸಿದ್ಧಟಿಗೆ ಒಂದು ನಡಿಲಿ ಅಂದ್ರು.
ಹೌದು.
ಇದು ಮಾತ ನಿಮ್ಗೆ ದಯವಿಟ್ಟು ಕ್ಷಮ ಇರಲಿ.
ಹಾ.
ವಿಷಯ ಹಿಂಗೆ ನಡೆಸ್ತೇತಿಲ್ಲ, ಮೊದಲು ಒಂದು ಸೂಚನೆ ಆಗಿತ್ತಂದ್ರ ಇಲ್ಲಿ ಇಲ್ಲಿ ಆಗುದು ಯಾವರೇ ಬೇರೆ ಆಗುತ್ತಿತ್ತು.
ಹೌದು.
ಖರೆ ಕಮಿಟಿ ಅವರು ಅನಿವಾರ್ಯ ಪ್ರಸಂಗ ಇಲ್ಲೇ ಇಟ್ಟಾರ.
ಇಟ್ಟಾರಪ್ಪ.
ಒಂದು ವಿಷಯ ಕೇಳೋದದ.
ಕೇಳ್ರಿಲ್ಲ.
ಏನು ಕೇಳೋದು?
ಏನ್ರಿಪ್ಪ?
ಗೌತಮ ಋಷಿ ಹೆಂಡತಿ ಅಹಿಲ್ಯ, ಹೌದಲ್ರಿ?
ಹೌದ್. ಹೌದ್ರಿಪ್ಪ.
ಅಹಿಲ್ಯ ರೂಪವತಿ ಚಲುವಿಕೆ ಇದ್ದಳು.
ಹಾ.
ತ್ರಿಲೋಕ ಸುಂದರಿ ಗೌತಮ ಋಷಿ ಹೆಂಡತಿ ಅಹಿಲ್ಯಾದೇವಿ.
ಹೌದು.
ಇಂದ್ರಲೋಕದಾಗ ರಂಭ, ಉರ್ವಶಿ, ತಿಲೋತ್ತಮ, ಮೇನಕ ಇಟ್ಟೆಲ್ಲ ಅಪ್ಸರೆಗಳಿದ್ರು.
ಹಾ.
ಯಾರ್ದು? ಇಂದ್ರನ ಸಖೇಲಿಗಳಿವ್ರೆಲ್ಲ.
ಹೌದು.
ಇಂದ್ರನ ರಾಜವಾಡಿ ಒಳಗ ಕುಣಿತಿರ್ತಕ್ಕಂಥ ನರ್ತಕಿಗಳು ಇವರೆಲ್ಲ.
ಹೌದು.
ಇವರಿಗೆಲ್ಲ ಇಂದ್ರ ತನ್ನ ಆಸ್ಥಾನದೊಳಗೆ ಇಟ್ಕೊಂಡಿದ್ದ ಖರೆ. ಇಂದ್ರನ ಮನಸ್ಸು ಯಾರ ಮ್ಯಾಗ ಹೋಗಿತ್ತು?
ಯಾರ ಮ್ಯಾಗ್ರಿಪ್ಪ?
ಗೌತಮನ ಹೆಂಡತಿ ಅಹಿಲ್ಯ ಒಂದು ರಾತ್ರಿ ಹಾಕಿರ್ಲಿ ನನ್ನ ಜೊತೆ ಕೂಡದಳ ಅಂದ್ರ ನನ್ನ ಮನಸ್ಸು ತೃಪ್ತ ಆಗುತ್ತದಲ್ಲ.
ಹೌದ್.
ಹೌದಿಲ್ರಿ?
ಹೌದ್ರಿಪ್ಪ.
ಆ ಗೌತಮ ಋಷಿ ಹೆಂಡತಿ ಅಹಿಲ್ಯಾಗ ಇಂದ್ರ ನಸ್ಕಿನ ಜಾವ ಕೋಳಿಯಾಗಿ ಕೂಗಿ ಬಂದು ಗೌತಮ ಋಷಿ ರೂಪ ತೊಟ್ಟ.
ಹಾ
ಗೌತಮ ಋಷಿ ನಿಜವಾದ ಗಂಡ ಹೊಳಿ ಜಳಕಕ್ಕೆ ಹೋದ. ಗೌತಮ ಋಷಿ ರೂಪ ತೊಟ್ಟೆ ಇಂದ್ರ ಐಲ್ಯಾನ ಗುಡಿಸಲಕ್ಕೆ ಹೋಗಿ ಆಕಿನ ಜೊತೆ ಕೂಡ್ದ.
ಹೌದು, ಗೊತ್ತದ್ರಿಪ್ಪ.
ಇದೆಲ್ಲ ಗೊತ್ತದಿಲ್ರಿ? ಅದರಂತೆ ಇನ್ನೊಬ್ಬ ಋಷಿ ಹೆಂಡತಿಗೆ ಆ ಋಷಿ ಹಂಗೆ ರೂಪ ತೊಟ್ಟು ಇಂದ್ರ ಹೋಗಿ ಭೋಗ ಕೊಟ್ಟಾನ.
ಹಾ
ಅವಳಿಗೆ ಗರ್ಭ ನಿತ್ತದ ಇವ ಭೋಗ ಕೊಟ್ಟ ಬಳಕ.
ಹೌದು.
ಆ ಋಷಿ ಯಾರು, ಆ ಹೆಂಡತಿ ಹೆಸರು ಏನು, ಅಕ್ಕಿನ ಗರ್ಭ ನಿತ್ತು ಒಂದ ಮಗನಿಗೆ ಜನ್ಮ ಕೊಟ್ಟಾಳಂದ್ರ ಆ ಮಗನ ಹೆಸರೇನು?
ಹಾ
ಇದು ಹದಿನೆಂಟರದಾಗ ಮುಂದಿನ ಸಂಧಿ ಖುಲ್ಲ ಆಗಲಿ.
ಹೌದು ಹೌದು ಹೌದು.
ಇದು ಒಂದು ಮಾತ.
ಹಾ
ಇನ್ನೊಂದು,
ಹೌದು.
ಕಳವಿ ನಾರಾಯಣಗೌಡರು
ಹಾ
ಬೀರದೇವರ ಸ್ವಾದರ ಮಾವ.
ಹೌದು.
ಕಳವಿ ನಾರಾಯಣಗೌಡನ ಸ್ವಾದರಳಿಯ ಯಾರು?
ಯಾರಪ್ಪ?
ಬೀರದೇವರ.
ಹೌದು.
ತಂಗಿ ಇದ್ದಂತ ಸೂರಾಮದೇವಿ ಹೊಟ್ಟೆಲಿ ಹುಟ್ಟಿದ.
ಹಾ
ಕೂಸಿಗೆ ಗರ್ಭದಾಗಿದ್ದಾಗೆ ಬಂಕಿ ಬುತ್ತಿ ಒಯ್ದು ಮೋಸ ಮಾಡ್ದ, ಇಸ ಹಾಕೊಂಡ, ಬುಡು ಯಾನ ಮಾಡ್ದ, ಅದು ನಿಷ್ಫಲ ಇತ್ತು.
ಹೌದು.
ಮುಂದ ಬುಡುಬುಡಿಕೆನ ರೂಪ ತೊಟ್ಟು ಹೋಗಿ ಸುಳ್ಳ ಭವಿಷ್ಯ ಹೇಳ್ಯಾನ.
ಹೇಳನ್ರಿಪ್ಪ.
ಯಾರು? ಕಳವಿ ನಾರಾಯಣಗೌಡ.
ಹೌದು.
ತಂಗಿ ಮನೆಗೆ ಹೋಗಿ ಸುಳ್ಳು ಭವಿಷ್ಯ ಹೇಳ್ಯಾನ.
ಹೌದು.
ಸುಳ್ಳು ಭವಿಷ್ಯ ತಂಗಿ ಮನೆಗೆ ಹೋಗಿ ಹೇಳ್ಯಾನಂದ್ರ ಎಷ್ಟು ಗಂಟೆಗೆ ಹೋಗಿ ಭವಿಷ್ಯ ನೋಡ್ದಾನ
ಹಾ
ನೋಡ್ರಿ. ಯಾವ ಟೈಮಿಗೆ ಹೋಗಿ ಭವಿಷ್ಯ ನೋಡ್ದಾನ.
ಹೌದು ಹೌದು.
ತಂಗಿ ಅಣ್ಣನ ಆಜ್ಞೆ ಪಾಲಿಸಿ ಮುಂದೆ ಹುಟ್ಟಿದ ಮಗನಿಗೆ ಅರಣ್ಯಕ್ಕೆ ತಳ್ಳಬೇಕಂದ್ರ ಅದ್ರ ಹಿನ್ನೆಲೆ ಕಾರಣ ಏನು, ಆ ಸಮಯ ಯಾವಾದಿತ್ತು.
ಹೌದು ಹೌದು.
ಇದು ಸುಮ್ಮ ಸಿದ್ಧಟ್ಟಿಗೆ ಒಳಗೆ.
ಹೌದು ಹೌದು.
ಅದಕ್ಕೆ ನಮ್ಮ ಪರಸು ಮಾಸ್ತರ್ ಅವರು ಅನುಭವ.
ಹೌದು.
ಸ್ವಯಂ ಬ್ರಹ್ಮ ಇದ್ದಂತ ಸೋಮನಾಥ ಶಿಷ್ಯನ ಭಕ್ತಿ ಕಂಡು ಪರೀಕ್ಷಾ ಆಯ್ತು ಏಳು ಯುಗ ಪರ್ಯಂತರವಾಗಿ.
ಹೌದು. ಹೌದು.
ಎಟ್ಟು ಏಳು ಯುಗ ಪರ್ಯಂತರವಾಗಿ ಅಂಶದ್ದಾಗ ಮಾತಾಡಿಲ್ಲ.
ಹೌದು.
ಪಾರ್ವತ ದೇವಿಗೆ ಹೇಳ್ತಿದ್ದ, ಇವನಂತ ಭಕ್ತಿವನ ಜಗತ್ತಿದಾಗೆ ಯಾರು ಇಲ್ಲ ಅಂತೇಳಿ.
ಹೌದು.
ಕೊನೆ ಭಕ್ತಿ ಪರೀಕ್ಷಾ ಮಾಡೋದಕ್ಕಾಗಿ ಪಾರ್ವತಾದೇವಿ ಕೊನೆ ಯುಗದಾಗ ಪರಿಪರಿದಿಂದ ಕಾಡದಳು.
ಹೌದು.
ಆದರೂ ಅಂಶುದ್ಧ ಮುತ್ಯ ಸ್ವಯಂ ಬ್ರಹ್ಮ ಗುರು ಇದ್ದಂತ ತಂದಿ ಪರಮಾತ್ಮ ಗುರು ಸೋಮಲಿಂಗನ ಸೇವಾ ಬಿಡಲಿಲ್ಲ.
ಹೌದು. ಹೌದು.
ಪರಿಪರಿದಿಂದ ಎಟ್ಟು ಕಾಡಿದ್ರು ಗುರುನಾಥನ ಸೇವಾ ಮಾಡ್ದ. ಕೊನೆಗೆ ಗುರು ಸೋಮಲಿಂಗ ಸ್ವಯಂ ಸ್ವರೂಪದಾಗಿದ್ದಂತ ಸೋಮಲಿಂಗ ಯಾರಿಗೆ? ಅಂಶುದ್ಧ ವರದಸ್ತಿಟ್ಟ. ಅಂಶುದ್ಧ
ಹಾ.
ಹಾ.
ನಿನಗ ತಥಾಸ್ತು ಅಂದ.
ಹೌದು.
ಯಾನಂದ?
ತಥಾಸ್ತು.
ತಥಾಸ್ತು ಯಪ್ಪ.
ಹೌದು.
ನಿನ್ನ ಭಕ್ತಿ ಹಣ್ಣಾಗ್ಯದ ಅಂಶಿದ್ದ.
ಹೌದು.
ಏನ ಬೇಡತಿ ಬೇಡಿದೆ ಕೊಡುತ್ತ ಹೇಳು.
ಹೌದು.
ಯಪ್ಪ, ನನಗೇನೂ ಬೇಡ, ನಿನ್ನ ಪಾದ ಸೇವವನ್ನು ಬಿಟ್ಟು ಮತ್ತೊಂದು ಯಾವುದು ಬ್ಯಾಡ ಅಂತ ಹೇಳ್ತಾನ ಅಂಶಿದ್ದ ಮುತ್ಯ.
ಹೌದು.
ಅವಾಗ ಗುರು ಹೇಳ್ತಾನ, ಸೋಮಲಿಂಗ ಅಂಶಿದ್ದ, ದ್ವಾಪರ ಸರ್ಕೋತ ಬಂದದ, ಕಲಿ ಪ್ರಾರಂಭ ಆಗೋದದ.
ಹೌದು. ಹೌದು.
ಕಲಿಯುಗದಾಗ ಕಲಿ ಕಟ್ಟಿ ಇರೋದದ.
ಹಾ.
ಧರ್ಮದ ನ್ಯಾಯ ಸುಳ್ಳಾಗದದೋ ಅಂಶಿದ್ದ, ನಿನ್ನಿಂದ ಧರ್ಮ ಜಾಗೃತ ಆಗಬೇಕು, ಧರ್ಮಕ್ಕೆ ಉದ್ಧಾರ ಮಾಡಬೇಕಾಗ್ಯದ.
ಹೌದು.
ಕರಿತಿಲಿ ಮಾನವರು ಉದ್ಧಾರ ಮಾಡಬೇಕಾಗ್ಯದಪ್ಪ, ನೀ ಭೂಲೋಕಕ್ಕೆ ಹೋಗು.
ಹೌದು.
ಅವಾಗ ಅಂಶದ ಮತ್ತೆ ಹೇಳ್ತಾನ, ಕಲಿಯುಗದಾಗ ಕಲಿ.